ಬೆಂಗಳೂರಿನಲ್ಲಿ ಅವಸರದಲ್ಲಿ e khata ಯೋಜನೆ ಜಾರಿ ಮಾಡಿದ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಹಾಗೂ ಸರ್ಕಾರದ ನಡೆಗೆ ಭಾರೀ ವಿರೋಧ ವ್ಯಕ್ತವಾಗುತ್ತಿದೆ. ಜನ ಬಿಬಿಎಂಪಿ ಕಾರ್ಯವೈಖರಿಗೆ ಕೆಂಡಾಮಂಡಲರಾಗಿದ್ದಾರೆ. ಬೆಂಗಳೂರು ಹಾಗೂ ರಾಜ್ಯದ ಪ್ರಮುಖ ನಗರ ಪಾಲಿಕೆ ಹಾಗೂ ಸ್ಥಳೀಯ ಆಡಳಿತದಲ್ಲಿ e khata ಕಡ್ಡಾಯ ಮಾಡಲಾಗಿದೆ. e khata ಎಂದರೆ ಆಸ್ತಿಗಳ ಡಿಜಿಟಲೀಕರಣವಾಗಿದೆ. e khata ಮಾಡಿಸಿದರೆ ಡಿಜಿಟಲ್ ರೂಪದಲ್ಲಿ ನಿಮ್ಮ ಆಸ್ತಿಗಳ ವಿವರ ಲಭ್ಯವಿರಲಿದೆ. ಆದರೆ ಬಿಬಿಎಂಪಿ ವ್ಯಾಪ್ತಿಯಲ್ಲಿ ಎಲ್ಲ ಆಸ್ತಿಗಳನ್ನು ಸಹ ಪೂರ್ಣ ಡಿಜಿಟಲೀಕರಣ ಮಾಡದೇ ಇರುವುದು ಸಮಸ್ಯೆಗೆ ಕಾರಣವಾಗಿದೆ. ಜನ ಇದರಿಂದ ಪರದಾಡುತ್ತಿದ್ದಾರೆ. ಆಸ್ತಿದಾರರಿಗೆ ಬಿಬಿಎಂಪಿಯು ಹೊಸ ತಲೆನೋವು ತಂದಿದೆ. ಬಿಬಿಎಂಪಿಯು e khata ವಿಚಾರದಲ್ಲಿ ಸಂಪೂರ್ಣ ಸಿದ್ಧತೆ ಮಾಡಿಕೊಳ್ಳದೇ ಇರುವುದು ಸಮಸ್ಯೆಗೆ ಕಾರಣವಾಗಿದೆ. ಆಸ್ತಿದಾರರ ಆಸ್ತಿ ಸಂರಕ್ಷಣೆ ಹಾಗೂ ಆಸ್ತಿ ತೆರಿಗೆ ವ್ಯಾಪ್ತಿಯಿಂದ ಹೊರಗೆ ಉಳಿದವರನ್ನು ಆಸ್ತಿ ತೆರಿಗೆ ವ್ಯಾಪ್ತಿಗೆ ಸೇರಿಸುವ ಉದ್ದೇಶದಿಂದ e khata ಜಾರಿ ಮಾಡಲಾಗಿದೆ. ಬೆಂಗಳೂರಿನಲ್ಲಿ ಬರೋಬ್ಬರಿ 21 ಲಕ್ಷಕ್ಕೂ ಹೆಚ್ಚು ಆಸ್ತಿಗಳು ಅಧಿಕೃತವಾಗಿ ನೋಂದಣಿಯಾಗಿವೆ. ಆದರೆ 5ರಿಂದ 6 ಲಕ್ಷ ಆಸ್ತಿಗಳು ಇನ್ನೂ ರಿಜಿಸ್ಟ್ರೇಷನ್ ಆಗಿಲ್ಲ. ಆದರೆ ಅಂತಿಮ e khata ಪಡೆದಿರುವ ಆಸ್ತಿಗಳ ಪ್ರಮಾಣ ಕೇವಲ ಶೇಕಡ 10, ಅದಕ್ಕೂ ಕಡಿಮೆ ಇದೆ ಎಂದು ವರದಿ ಮಾಡಲಾಗಿದೆ. bbmp e khata ಮಾಡಿಸುವುದನ್ನು ಆಸ್ತಿದಾರರಿಗೆ ಕಡ್ಡಾಯ ಮಾಡಿದೆ. ಆದರೆ ಅದಕ್ಕೆ ಬೇಕಾದ ಯಾವ ಪೂರ್ವ ಸಿದ್ಧತೆಯನ್ನು ಮಾಡಿಕೊಂಡಿಲ್ಲ. ಬಿಬಿಎಂಪಿಯು ಆಸ್ತಿಗಳ ಡಿಜಿಟಲೀಕರಣವನ್ನೇ ಮಾಡಿಲ್ಲ. ಹೀಗಾಗಿ e khata ಮಾಡಿಸಿಕೊಳ್ಳುವಲ್ಲಿ ಸಮಸ್ಯೆ ಆಗುತ್ತಿದೆ ಎಂದು ಹೇಳಲಾಗಿದೆ. ಬೆಂಗಳೂರಿನಲ್ಲಿ 20 ಲಕ್ಷ ಆಸ್ತಿಗಳ ಪ್ರಮುಖ ದಾಖಲೆಗಳನ್ನು ಸ್ಕ್ಯಾನ್ ಮಾಡಿ ಡಿಜಿಟಲೀಕರಣಕ್ಕೆ ಪರಿವರ್ತಿಸಲಾಗಿದೆ. ಆಸ್ತಿ ಮಾಲೀಕರು ಆನ್ಲೈನ್ನಲ್ಲಿ ಕರಡು e khata ಡೌನ್ಲೋಡ್ ಮಾಡಿಕೊಳ್ಳುವ ಮೂಲಕ ಪರಿಶೀಲನೆ ಮಾಡಬಹುದು ಎಂದು ಹೇಳಲಾಗಿದೆ. ಆದರೆ ನಗರದ ಹಲವು ಭಾಗಗಳಲ್ಲಿ ಆಸ್ತಿಗಳನ್ನು ಸ್ಕ್ಯಾನ್ ಮಾಡಿಯೇ ಇಲ್ಲ. ಇದರಿಂದ ಆಸ್ತಿದಾರರ ಕರಡು e khata ಡೌನ್ಲೋಡ್ ಸಮಸ್ಯೆ ಆಗುತ್ತಿದೆ ಎಂದು ಹೇಳಲಾಗಿದೆ. ನಗರದಲ್ಲಿ ಇಲ್ಲಿಯವರೆಗೂ 10.34 ಲಕ್ಷ ಆಸ್ತಿದಾರರಿಗೆ ಮಾತ್ರ ಆಸ್ತಿಯ ಕರಡು e khata ಸಿಕ್ಕಿದೆ. ಬಿಬಿಎಂಪಿಯು ಜನರಿಂದ ಒಂದಲ್ಲೊಂದು ಕಾರಣಕ್ಕೆ ವಿರೋಧಕ್ಕೆ ಗುರಿಯಾಗುತ್ತಿದೆ. ಇದೀಗ e khata ವಿಚಾರದಲ್ಲೂ ಅದೇ ಆಗಿದೆ. e khata ಕಡ್ಡಾಯ ಅಂತ ಹೇಳುತ್ತಿರುವ ಬಿಬಿಎಂಪಿ ಅದಕ್ಕೆ ಬೇಕಾದ ಪೂರ್ವ ಸಿದ್ಧತೆಯನ್ನೇ ಮಾಡಿಕೊಂಡಿಲ್ಲ. ಇದು ಬೆಂಗಳೂರಿನ ಆಸ್ತಿದಾರರು ಪರದಾಡುವುದಕ್ಕೆ ಕಾರಣವಾಗಿದೆ. ಆಸ್ತಿದಾರರು ಕೇಳಿದಾಗ ಸರಿಪಡಿಸುವುದಾಗಿ ಬಿಬಿಎಂಪಿ ಹೇಳುತ್ತಿದೆ. ಬಿಬಿಎಂಪಿ ಹೇಳಿದ ಪ್ರಕಾರ ಡಿಜಿಟಲೀಕರಣವೇ ಆಗಿಲ್ಲ ಎಂದು ಬೆಂಗಳೂರು ಆಸ್ತಿದಾರರು ದೂರಿದ್ದಾರೆ. ಫೆಬ್ರವರಿ 10ರ ಒಳಗೆ ಈ ಒಂದು ಇ ಖಾತಾಗಳನ್ನು ಮುಗಿಸ್ತೀವಿ ಅಂತ ಹೇಳಿದ್ದು, ಗಡುವನ್ನು ಕೊಟ್ಟಿದ್ರು. ಆದರೆ ಇದು ನೋಡ್ತಾ ಇದ್ರೆ ಅದಕ್ಕೆ ಮುಗಿಯುವಂಥ ಲಕ್ಷಣಗಳೇ ಇಲ್ಲ.
ಉಪಯುಕ್ತ ಆಗಿದೆ ಅಂತ ಭಾವಿಸ್ತೀನಿ. ಮತ್ತಷ್ಟು ಮಾಹಿತಿಗಾಗಿ ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಕಾನೂನಿನ ಮಾಹಿತಿಗಳನ್ನು ನೀವು ತಿಳ್ಕೊಳ್ಳೋದಲ್ಲ, ಮತ್ತೊಬ್ಬರಿಗೂ ಕೂಡ ಇದನ್ನು ಹಂಚಿ. ಧನ್ಯವಾದಗಳು.